ಅತ್ಯಾಧುನಿಕ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಈಗಾಗಲೇ ಹತ್ತು ಕೋಟಿ ರುಗಳ ಟೆಂಡರ್ ಪ್ರಕ್ರಿಯೆ ಮುಗಿದಿದೆ. ಅತಿ ಶೀಘ್ರದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಾಣ ಆಗಲಿದೆ ಎಂದು ಕೆಎಸ್ಆರ್ಟಿಸಿ ಅಧ್ಯಕ್ಷ ಹಾಗೂ ಶಾಸಕ ಎಸ್ಆರ್ ಶ್ರೀನಿವಾಸ್ ಭರವಸೆ ನೀಡಿದರು. ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿ ಕಿಟ್ಟದಕುಪ್ಪೆ ಹಾಗೂ ಹೊದಲೂರು ಗ್ರಾಮದಲ್ಲಿ ಒಟ್ಟು ಒಂದು ಕೋಟಿ ಮೂವತ್ತೆರಡು ಲಕ್ಷ ರುಗಳ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನೂತನ ಡಿಪೋ ನಿರ್ಮಾಣಕ್ಕೆ ಈಗಾಗಲೇ ಸ್ಥಳ ಮಂಜೂರಾಗಿದೆ. ಟೆಂಡರ್ ಪ್ರಕ್ರಿಯೆ ಸದ್ಯದಲ್ಲಿ ನಡೆಯಲಿದೆ. ಡಿಪೋ ಆರಂಭವಾದಲ್ಲಿ ಗ್ರಾಮೀಣ ಭಾಗಕ್ಕೆ ಬಸ್ಸುಗಳ ವ್ಯವಸ್ಥೆ ಆಗಲಿದೆ ಎಂದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಸೇರಿದಂತೆ ಕೆಲ ಸಲಕರಣೆ ಕೊರತೆ ಕಾಣುತ್ತಿದೆ ಎಂಬ ದೂರು ಬಂದಿರುವ ಕಾರಣ ವೈದ್ಯಾಧಿಕಾರಿಗಳ ಜೊತೆ ಚರ್ಚಿಸಿ ಆರೋಗ್ಯ ಇಲಾಖೆ ಅಧಿಕಾರಿಗಳ ಸಂಪರ್ಕಿಸಿ ಎಲ್ಲ ವ್ಯವಸ್ಥೆ ಮಾಡುವ ಭರವಸೆ ನೀಡಿದ ಅವರು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶೇಕಡ ತೊಂಬತ್ತೆರಡರಷ್ಟು ಮುಗಿದಿದೆ. ಬಾಕಿ ಇರುವ ಕುಟುಂಬ ಸಂಪರ್ಕಿಸಿ ನೂರರಷ್ಟು ಸಮೀಕ್ಷೆ ಮಾಡುವ ಕೆಲಸ ಗಣತಿದಾರರು ಮಾಡುತ್ತಿದ್ದಾರೆ ಎಂದರು. ಗ್ರಾಮೀಣ ಭಾಗದಲ್ಲಿ ರಸ್ತೆ ಅಭಿವೃದ್ಧಿ ನಿರಂತರ ನಡೆದಿದೆ. ಹೇರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿಟ್ಟದಕುಪ್ಪೆ ಗ್ರಾಮಕ್ಕೆ ಒಂದೂವರೆ ಕೋಟಿ ರುಗಳನ್ನು ನೀಡಲಾಗಿದೆ. ಹೊದಲೂರು ಕಾಲೋನಿ ಗ್ರಾಮಕ್ಕೆ ನಲವತ್ತು ಲಕ್ಷ ರಸ್ತೆಗೆ ಪೂಜೆ ಮಾಡಲಾಗಿದೆ. ಎತ್ತಿನಹೊಳೆ ಯೋಜನೆಯಲ್ಲಿ ಮೂವತ್ತು ಕೋಟಿ ರಸ್ತೆ ಕೆಲಸ ನಡೆಯಲಿದೆ. ಹೇಮಾವತಿ ಇಲಾಖೆಯಿಂದ ನೂರು ಕೋಟಿ ಕೆಲಸಕ್ಕೆ ಪೂಜೆ ಸಲ್ಲಿಸಬೇಕಿದೆ. ಶಿರಾ ನೆಲ್ಲಿಗೆರೆ ರಸ್ತೆಗೆ ಮೂವತ್ತೈದು ಕೋಟಿ, ಸಂಸದರ ಸಹಕಾರದಲ್ಲಿ ಸಂಪಿಗೆ ರಸ್ತೆಗೆ ಇಪ್ಪತ್ತೆಂಟು ಕೋಟಿ, ಹೊಸಕೆರೆ ರಸ್ತೆಗೆ ಆರು ಕೋಟಿ ಹಾಗೂ ಮುಖ್ಯಮಂತ್ರಿಗಳ ನಿಧಿಯಿಂದ ಐವತ್ತು ಕೋಟಿ ರಸ್ತೆ ಕೆಲಸಗಳು ನಡೆಯಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಧಾಮಣಿ, ಉಪಾಧ್ಯಕ್ಷೆ ಪಾವನ, ಸದಸ್ಯರಾದ ಶಿವಪ್ಪ, ಶ್ರೀನಿವಾಸ್, ಗೌರಮ್ಮ, ಪುಟ್ಟಸ್ವಾಮಯ್ಯ, ಗೌಸ್ಖಾನ್, ಮುಖಂಡರಾದ ಶಿವಕುಮಾರ್, ದಿವಾಕರ್, ದಯಾನಂದ್, ಬೊಮ್ಮರಸನಹಳ್ಳಿ ರಮೇಶ್, ವೆಂಕಟೇಶ್, ಸಿದ್ದು, ನಟರಾಜ್, ಸೋಮಸುಂದರ್, ಮಾಲಿಂಗಯ್ಯ, ಲೋಕೋಪಯೋಗಿ ಇಲಾಖೆಯ ಡಬಲ್ಇ ಯೋಗೀಶ್, ಗುತ್ತಿಗೆದಾರ ಕೊಳಾಲ ಗಂಗಾಧರ್ ಇತರರು ಹಾಜರಿದ್ದರು.
ಆ ರೋಡು ಆ ಕೆರೆ ಹತ್ರ ನಾವು ಎಷ್ಟು ಸಾರಿ ಮಾಡಿಸಿದ್ರು ಹೋಗ್ತಿತ್ತು. ಅದಕ್ಕೋಸ್ಕರ ಅಲ್ಲಿ ಕಿಟ್ಟಕುಪ್ಪೆ ಊರೊಳಗಿಂದ ಆ ಕೆರೆ ಎಂಡ್ವರೆಗೂ ಕಾಂಕ್ರೀಟ್ ರಸ್ತೆ ಮಾಡ್ತಾಯಿದ್ದೀವಿ. ಒಟ್ಟು ಕಿಟ್ ಕಿಟ್ಕುಪ್ಪೆಯಲ್ಲಿ ಒಂದೂವರೆ ಕೋಟಿ ಖರ್ಚು ಮಾಡಿ ರಸ್ತೆಗಳು ಮಾಡ್ತಾಯಿದ್ವಿ. ಇಲ್ಲಿ ನಲವತ್ತು ಲಕ್ಷ ರೂಪಾಯಿ ಹಾಕಿ ಇದು ಕಾಲೋನಿ ಮಾಡಿರಲಿಲ್ಲ, ಇದನ್ನು ಮಾಡ್ತಾಯಿದ್ದೀವಿ. ಒಟ್ಟು ಇವತ್ತು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ವರ್ಕ್ಗೆ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ.
ಇನ್ನು ಯಾವ್ಯಾವ ಭಾಗದಲ್ಲಿ ಆಗುತ್ತೆ ಸರ್?
ಹಾಂ ಸರ್, ಇನ್ನೂ ನಾವು ಈ ಸರ್ವೆ ಮಾಡಿಲ್ಲ.
ಇನ್ನು ಯಾವ್ಯಾವ ಭಾಗದಲ್ಲಿದೆ ಅಂತ ಕಾಮಗಾರಿಗಳು?
ನಮ್ಮದು ಎತ್ತಿನಹೊಳೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ಐತೆ, ಆಮೇಲೆ ಹೇಮಾವತಿಲಿ ನೂರು ಕೋಟಿ ರೂಪಾಯಿ ಇದೆ, ಆಮೇಲೆ ನಮ್ಮದು ಈಗ ಸಿರಾನಲ್ಲಿಗೆರೆ ರಸ್ತೆಗೆ ಮೂವತ್ತೈದು ಕೋಟಿ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದು ಸನ್ಮಾನ್ಯ ಸೋಮಣ್ಣ ಅವ್ರಿಗೆ ಹೇಳಿ ಸಂಪಿಗೆ ರೋಡ್ಗೆ ಇಪ್ಪತ್ತೆಂಟು ಕೋಟಿ ಹಾಕಿದ್ವಿ. ಸಿರಾ ಉಯಿಂದೊರೆ ಹೊಸಕೆರೆ ರೋಡ್ಗೆ ಆರು ಕೋಟಿ ರೂಪಾಯಿ ಹಾಕಿದ್ವಿ. ಆಮೇಲೆ ಸಿ ಎಮ್ ಅವ್ರು ಕೊಟ್ಟಿರೋದು ಈಗ ಮೊನ್ನೆ ಐವತ್ತು ಕೋಟಿ ರೂಪಾಯಿ, ಹೇಮಾವತಿಗೆ ನೂರು ಕೋಟಿ ಐತೆ. ಇನ್ನೂ ಒಂದು ಸುಮಾರು ಮುನ್ನೂರು ಕೋಟಿ ರೂಪಾಯಿ ವರ್ಕ್ ಶುರು ಮಾಡಬೇಕು ಮಾಡ್ತೀವಿ.
ಎಲ್ಲ ಟೆಂಡರ್ ಆಗಿವೆ, ಈಗ ಪೂಜೆ ಮಾಡ್ಬೋದು.
ಜಾತಿ ಗಣತಿ ಜಾತಿ
ಹತ್ತು ಕೋಟಿಗೆ ನಮಗೆ ಇದಕ್ಕೆ ಇನ್ನೂ ಟೆಂಡರ್ ಆಗಿಲ್ಲ. ಯಾವುದು ಡಿಪೋದು ಡಿಪೋ ಫಂಡ್ ಇಲ್ಲ ಅಂತ ಹೇಳ್ಬಿಟ್ಟು ಈ ವರ್ಷ ಕೈಗೆತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ಈಗಾಗಲೇ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಹತ್ತು ಕೋಟಿ ರೂಪಾಯಿ ಟೆಂಡರ್ ಆಗಿದೆ. ಅದು ಕೆಲಸ ಶುರು ಮಾಡಬೇಕು. ಟೆಂಡ್ರು ಫೈನಲ್ ಆಗಿ ಇಂಟ್ರೆಸ್ಟು ಮಾಡಿಸಿದ್ದೀವಿ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಸಿಕ್ಕಾಪಟ್ಟೆ ಕಾಡ್ತಾ ಇದೆ ಸರ್.
ಎಲ್ಲಿ?
ಎಲ್ಲ ಭಾಗದಲ್ಲಿ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ.
ಇಲ್ಲ, ಅದೇನು ನನ್ನ ಗಮನಕ್ಕೆ ಬಂದಿಲ್ಲ. ಆ ಥರ ಇದ್ದರೆ ನಾನು
ಕಡಬ ಆಸ್ಪತ್ರೆಗೆ ಆಕ್ಸಿಡೆಂಟ್ ಆಗೋದ್ರೆ ಬ್ಯಾಂಡೇಜ್ ಕೂಡ ಇಲ್ಲ ಆಸ್ಪತ್ರೆಗಳಲ್ಲಿ.
ಇಲ್ಲ ಇಲ್ಲ ಹಂಗಾರೆ ನಾನು ತಾಲೂಕು ಮೆಡಿಕಲ್ ಆಫೀಸರ್ ಕರೆಸಿ ಮಾತಾಡ್ತೀನಿ. ಅದ್ರ ಬಗ್ಗೆ ನನಗೆ ಗಮನಕ್ಕೆ ಬಂದಿಲ್ಲ. ಈಗ ನೀವು ಹೇಳ್ತಾ ಇರೋದ್ರಿಂದ ಅದು ಗಮನಕ್ಕೆ ಬರ್ತಾ ಇದೆ. ನಾನು ಅದು ಆ ಥರ ಏನಾದ್ರು ಇದ್ದರೆ ನಾನು ಅದು ಸರಿ ಮಾಡಿಸ್ತಕ್ಕಂಥ ಮಾಡ್ತೀನಿ. Thank you.
Okay sir, thank you. ಸಮೀಕ್ಷೆ
ಅವರು <laughs> ಮಾಡ್ತಾವ್ರೆ. ನಾನು ನಿನ್ನೆ ನಮ್ಮ ಮನೆಗೆ ಬಂದಿದ್ರು, ನಾನು ವಿಚಾರಿಸಿದಾಗ ನೈಂಟಿ ಟೂ ಪರ್ಸೆಂಟ್ ಮಾಡಿದ್ದೀವಿ ಅಂತ ಹೇಳಿದರು. ಇನ್ನು ಎಂಟು ಪರ್ಸೆಂಟ್ ಮಾಡಬೇಕು ಅಂತ ಅವ್ರೆ, ಮಾಡ್ತಾರೆ.
ನಿನ್ನೆ ಕೆ ಎನ್ ರಾಜಣ್ಣವ್ರು ಒಂದು ಹೇಳಿಕೆ ಕೊಡ್ತಾರೆ ಸರ್, ಎಮ್ ಎಲ್ ಎ ಅಲ್ಲಲ್ಲ ಎಮ್ ಎಲ್ ಎ ಅವರೇನು ಇಲ್ಲಿ ಬೇಕಾಗಿಲ್ಲ, ಹೈಕಮಾಂಡ್ ಏನು ನಿರ್ಧಾರ ಮಾಡುತ್ತೆ ಅದ್ರ ಬಗ್ಗೆನೇ ಮಾತಾಡಬೇಕಾಗುತ್ತೆ ಅಂತ ಡಿ ಕೆ she ಹೇಳಿದ್ರು ಅಂತ.
ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ
ಇಲ್ಲಿ ಎಮ್ ಎಲ್ ಎ ಅವ್ರ ಪವರ್ ಜಾಸ್ತಿನಾ, ಹೈಕಮಾಂಡ್ ಪವರ್ ಜಾಸ್ತಿನಾ ಅಂತ?
ಗೊತ್ತಿಲ್ಲ ಸರ್, ನಾನು ಗೊತ್ತಿಲ್ಲ ಗೊತ್ತಿಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಪವರ್ ಇರ್ತದೆ ಅಷ್ಟೆಷ್ಟು ಪವರ್ ಅವ್ರಿಗೆ ಇರ್ತದೆ ಅಲ್ವಾ ಅಲ್ವಾ?
ಸರ್, ಗುಬ್ಬಿ ಅಲ್ಲ.